ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ನರಸಾಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಚಿಲಮೂರ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕಾರ್ಯ ಭರದಿಂದ ಸಾಗಿದ್ದು, ಚಿಲಮೂರ ಗ್ರಾಮದ ಬನ್ನೂರ್ ಹಳ್ಳ ಸ್ವಚ್ಛ ಮಾಡುವ ಕಾರ್ಯ ಮೂರು ದಿನದಿಂದ ನಡೆದಿದೆ. ಇದರಲ್ಲಿ ಮಹಿಳೆಯರಿಗೆ ಪುರುಷರಿಗೆ ಸಮಾನ ವೇತನವಾಗಿದ್ದು, ಪುರುಷರಿಗಿಂತ ಮಹಿಳೆಯರು ಜಾಸ್ತಿ ಕೆಲಸಗಾರರಾಗಿದ್ದು, ಪಂಚಾಯಿತಿಯ ಕಾಯಕ ಮಿತ್ರ ನರೇಗಾ ಯೋಜನೆಯ ಸಹಾಯಕ ಕಾರ್ಯಕರ್ತರಾದ ಶ್ರೀಮತಿ ಸಾವಿತ್ರಿ ರೊಟ್ಟಿಯವರು ಹಾಜರಾತಿ ಮತ್ತು ಹೆಸರು ನೋಂದಾವಣಿ ಮಾಡಿಕೊಳ್ಳುತ್ತಾ ಕೆಲಸವನ್ನು ತೆಗೆದುಕೊಳ್ಳುತ್ತಿದ್ದರು.
ಇದು ಹೇಮಾಕರ್ ಮಗ ಭಾಳ ಕಳಿಸಿ ಅವ್ರ ಬದ್ಲಿ ಬಂದಿದ್ರಿ ಅವ. ಹಂಗೆ ಬರಬಾರ್ದು ಅಂತ ಹೇಳಿ ನೀನು ಹೇಳಿ ಕಳಿಸಿ. ಇಲ್ರಿ, ಅವ್ರ ಫೋಟೋ ಹೊಡ್ಸ್ಕೊಂಡ್ ಕೆಲಸ ಹಾಕಿ ಅವ್ರ ಹುಡುಗನ ಹಚ್ಚಿದ್ರು. ಹಂಗಚ್ಚಿ ಯಾರು ಕೆಲಸ ಸ್ವಲ್ಪ ಹುಡುಗರು ಬರಂಗಿಲ್ಲ ಯಾರು.
ಮಂದಿ ಭಾಳ ಐತ್ರಿ, ಲೆಕ್ಕ ಮಾಡಿಲ್ಲ ರೀ ಮಂದಿನ.
ಈಗ ಎಷ್ಟು ದಿವಸ ಆತು ಇಲ್ಲಿ ಕೆಲಸ ಮಾಡಾತಿ ಇಲ್ಲಿ?
ಮುಂದಿನ ಸಾಮಾರು ಒಂದು ದಿನ ಮಾಡೀವಿ ರೀ, ನಿನ್ನೆ ವಾರ ಮಾಡೀವಿ, ಇವತ್ತು ಬಂದೀವಿ ರೀ ಮತ್ತೆ.
ಹಾಂ, ಈ ಹೆಣ್ಮಕ್ಳು ಏನು ಮಾಡ್ತಾರ?
ಇವ್ರು ಹೆಣ್ಮಕ್ಳು ಕಟ್ಟಿ ಕೊಡ್ತಾರೆ ರೀ.
ಇಲ್ಲಿ
ಹ್ಞೂ.
ಇಲ್ಲಿ ಯಾರು ಮಾಡ್ತಾರೆ?
ಗಂಡು ಮಕ್ಳು ಮುಂದೆ ಮುಂದೆ ಪೂಜೆ ಕಟ್ಕೊಂತ ಹೋಗ್ತೀವಿ ರೀ.
ಇದನ್ನ ಬಂದು ಲೆಕ್ಕ ಯಾರು ತಗೋತಾರ?
ನಿಮ್ಮ ಮಾದೇವಿ ನಿಂತು ರೀ. ಪಿಡೋಬಾಯ್ ಬರ್ತಾರೆ ರೀ, ಮಾದೇವಿ ನಿಂತು ಬರ್ತಾರೆ.
ಪಿ ಡಿ ಬಾಯಿ.
ಹ್ಞೂ. ಗನ್ಮ ಗನ್ಮಾಗ ಬರ್ತಾನೆ ರೀ.
ಪಿ ಡಿ
ಇವತ್ತಂತ ಹೆಚ್ಚಿಗೆ ಬಂದಾರ್ರಿ ಮತ್ತೆ.
ಇದು ಒಂದು ಬ್ಯಾಚ್ ಐತ ಮತ್ತು
ಇನ್ನೊಂದು ಬ್ಯಾಚ್ ಐತ್ರಿ
ಅಲ್ಲಿ ಎಷ್ಟು ಮಂದಿ ಇರ್ತಾರ?
ಅಲ್ಲಿ ಅಲ್ಲಿ ಎಷ್ಟು ಮಂದಿ ಈಗ ಎಣಸ್ಬೇಕು. ಹಾಕಿದ್ದ ನೂರ ಐವತ್ತು ಮಂದಿ ರೀ.
ಹ್ಞೂ.
ಹೆಚ್ಚ ಕಡಿಮೆ ಎಣ್ಣೆ ಮರಕ್ಕೆ ಮಂದಿ ಬಂದಿದ್ದ ಹಜಿರ್ ತಗೋಬೇಕ್ರಿ.
ಎಷ್ಟು ದಿವ್ಸ ಆತು ಕೆಲಸ ಚಾಲು ಆಗಿ?
ಸೋಮವಾರ ಚಾಲೂ ಆಗೈತ್ರಿ, ಇವತ್ತು ಬುಧವಾರ, ಎರಡು ದಿವಸ.
ಹ್ಞೂ.